ಬೆಂಗಳೂರು ಕೈಲಾಸಾಶ್ರಮದ ಜಯೇಂದ್ರಪುರಿ ಮಹಾಸ್ವಾಮಿಗಳವರಲ್ಲಿ, Jnanayogashrama ದ ಬಸವಲಿಂಗ ಸ್ವಾಮಿಗಳು, ಹರ್ಷಾನಂದ ಸ್ವಾಮಿಗಳು ಮೊದಲಾಗಿ ಉಪಸ್ಥಿತ ಎಲ್ಲ ಪೂಜ್ಯರಲ್ಲಿ ಗೌರವ ಸಲ್ಲಿಸಿ, ಬಸವರಾಜ್ ಪಾಟೀಲ್ ಸೇಡಂ ಅವರೇ, ಸತ್ಯಜಿತ್ ಶಿವಾನಂದ್ ಪಾಟೀಲ್ ರವರೇ, ಉಪಸ್ಥಿತ ಎಲ್ಲ ಗಣ್ಯಮಾನ್ಯರೇ, ಆಸ್ತಿಕ ಬಂಧುಗಳೇ ಹಾಗೂ ಮಾತೆಯರೇ, ಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮಿಗಳು ದೇಹವನ್ನು ಬಿಟ್ಟು 2 ವರ್ಷಗಳಾದಂತಹ ಈ ಸಂದರ್ಭದಲ್ಲಿ ಕಳೆದ ಕೆಲವಾರು ದಿವಸಗಳಿಂದ ಗುರುನಮನವನ್ನು ಸಲ್ಲಿಸುವ ಒಂದು ಕಾರ್ಯಕ್ರಮ ಇಲ್ಲಿ ನಡೀತಾ ಇದೆ. ಆ ಗುರುನಮನ ಕಾರ್ಯಕ್ರಮದಲ್ಲಿ ಪೂಜ್ಯರಿಗೆ ಪ್ರಿಯವಾಗಿದ್ದಂತಹ ದೇಶದ ಸಂಸ್ಕೃತಿಯ ಸಂರಕ್ಷಣೆಗಾಗಿ, ಮನುಷ್ಯರ ಮನೋವಿಕಾಸಕ್ಕಾಗಿ, ಜನತೆಯಲ್ಲಿ ನೈತಿಕ ಪ್ರಜ್ಞೆಯನ್ನು ಮೂಡಿಸ್ಲಿಕ್ಕಾಗಿ ಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮಿಗಳು ಯಾವ ವಿಷಯಗಳನ್ನು ಕುರಿತು ಜನರ ಮನಸ್ಸಿನ ಮೇಲೆ ಪರಿಣಾಮಕಾರಿಯಾಗಿ ಸಂಗತಿಗಳನ್ನು ತಿಳಿಸ್ತಿದ್ರು, ಅಂತಹ ವಿಷಯಗಳನ್ನು ಕುರಿತು ಇಲ್ಲಿ ಕಾರ್ಯಕ್ರಮಗಳನ್ನು ಅರ್ಥಪೂರ್ಣವಾಗಿ ರೂಪಿಸಲಾಗಿದೆ. ಈ ದಿವಸ ಅದರಲ್ಲಿ ಸೇವಾಭಾವ ಅನ್ನುವ ವಿಷಯದ ಕುರಿತು ಎಲ್ಲರೂ ಮಾತನಾಡಿದ್ದಾರೆ. ಇಲ್ಲಿ ಮಾತನಾಡಿ ಮೂಡುಬಿದಿರೆ ಶ್ರೀಗಳು ತೆರಳಿದ್ದಾರೆ. ಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮಿಗಳು ಒಂದು ಜ್ಞಾನದ ಸಂಕೇತವಾಗಿ ಇದ್ದಂಥವರು, ಸ್ವಯಂ ಜ್ಯೋತಿ ಪ್ರಭೆಯ ಹಾಗೆ ಬೆಳಗ್ದಂಥವರು. ಜ್ಞಾನದ ಮತ್ತೊಂದು ಹೆಸರು ಅಂತಂದ್ರೆ ಸಿದ್ದೇಶ್ವರ ಮಹಾಸ್ವಾಮಿಗಳು ಅನ್ನೋದಕ್ಕೆ ಅನ್ವರ್ಥವಾಗಿ ಬದುಕನ್ನು ನಡೆಸಿದಂಥವರು.
ಜ್ಞಾನದ ಮಹಾಮೇರುವಾಗಿದ್ದರೂ ಕೂಡ ಅದನ್ನ ಮನಸ್ಸಿನ ಯಾವ ಮೊನೆಗೂ ಹಚ್ಚಿಕೊಳ್ಳದೆ ಸರಳವಾದಂತಹ ಜೀವನವನ್ನ ನಡೆಸಿದಂಥವರು. ಅವರ ಪ್ರವಚನವನ್ನ ಕೇಳದೇ ಇದ್ದಂಥವರು, ಅವರನ್ನ ನೇರವಾಗಿ ನೋಡದೇ ಇದ್ದಂಥವರು, ಅವರನ್ನ ದೂರದಿಂದ ನೋಡಿದ್ರೆ ಅವರ ಭೌತಿಕ ದೃಷ್ಟಿಯಿಂದ ಒಬ್ಬ ದೊಡ್ಡ ಮಹಾಸಂತ, ಒಬ್ಬ ದೊಡ್ಡ ಜ್ಞಾನಿ ಅನ್ನೋದು ಯಾರ ಗಮನಕ್ಕೂ ಬರದಷ್ಟು ಸರಳವಾದಂತಹ ಸರಳಾತಿ ಸರಳ ಜೀವನವನ್ನು ನಡೆಸಿದಂಥವ್ರು ಸಿದ್ದೇಶ್ವರ ಸ್ವಾಮಿಗಳು. ಮತ್ತು ಅವ್ರ ಜ್ಞಾನದ ಗಣಿಯಾಗಿದ್ರು ಕೂಡ ಅದನ್ನೆಲ್ಲೂ ಪ್ರಚುರಪಡಿಸ್ಲಿಕ್ಕೆ ಇಷ್ಟಪಡ್ತಿರ್ಲಿಲ್ಲ. ಒಮ್ಮೆ ಅವರು ನಾವು ಒಂದು ಮುಂಬೈನಲ್ಲಿ ಒಂದು ಆಶ್ರಮಕ್ಕೆ ಹೋಗಿದ್ದಾಗ ಅಲ್ಲಿ ಒಬ್ಬರು ಸಾಧಕರು ಸ್ವಾಮೀಜಿಯವ್ರ ಬಗ್ಗೆ ತಿಳ್ಕೊಂಡಿದ್ದಂಥವ್ರು. ಅವ್ರು ಸ್ವಾಮೀಜಿಯವ್ರ ಬಗ್ಗೆ ಒಂದು ಮಾತೇಳಿ ಅವರೊಂದು ಪ್ರಶ್ನೆ ಕೇಳಿದ್ರು. ಸ್ವಾಮೀಜಿಯವ್ರ ಉತ್ತರ ಹೇಳಲಿಲ್ಲ. ನಿಮ್ಗೇನನ್ಸುತ್ತೆ ಅಂತ ಹೇಳಿದ್ರು. ಅವ್ರ ಪ್ರಶ್ನೆ ಕೇಳಿದ್ರು, ಸ್ವಾಮೀಜಿಯವ್ರ ಉತ್ತರ ಆ ಬಗ್ಗೆ ನಿಮ್ಗೇನನ್ಸುತ್ತೆ ಅಂತ, ಅದು ನಿಮ್ಗೇನನ್ಸುತ್ತೆ ಅಂತ ಅಷ್ಟೇ ಕೇಳಿದ್ರು. ಅವ್ರು ಮುಕ್ಕಾಲು ಗಂಟೆ ವಿಷಯದ ಮೇಲೆ ಮಾತನಾಡಿದ್ರು. ಸ್ವಾಮೀಜಿಯವ್ರ ಉತ್ತರ ಇಷ್ಟೇ, ಬಹಳ ಚಲೋ ಹೇಳಿದ್ರಿ, ಬೇರೆ ಉತ್ತರನೇ ಇಲ್ಲ ಅದಕ್ಕೆ. ಅಂದ್ರೆ ಅಷ್ಟು ಜ್ಞಾನದ ಶಿಖರವಾಗಿದ್ರು ಕೂಡ ಆ ವಿದ್ವತ್ತಿದೆ ಅಂತೇಳಿ ಅದನ್ನ ಎಲ್ಲಿಯೂ ಪ್ರದರ್ಶನದ ವಸ್ತುವಾಗಿ ಅವರು ಅದನ್ನ ಬಳಸಿದಂಥವರಲ್ಲ. 80ರ ದಶಕದಲ್ಲಿ ಅವ್ರು ಇನ್ನೂ ವಿಡಿಯೋ ಇತ್ಯಾದಿ ಎಲ್ಲ ಬಂದಿಲ್ಲದೆ ಇದ್ದ ಸಂದರ್ಭದಲ್ಲಿ ಅವ್ರು ಮೈಸೂರಿನಲ್ಲಿ ನೀಡಿದಂತಹ ಪ್ರವಚನದ ಒಂದು ಸಿಡಿಯನ್ನ, ಕ್ಯಾಸೆಟ್ ಅನ್ನ, ಸಿಡಿ ಕೂಡ ಇರಲಿಲ್ಲ, ಕ್ಯಾಸೆಟ್ ಆಗ ಯಾರೋ ಒಬ್ಬರಿಗೆ ಕೊಟ್ಟಿತ್ತು. ಅವರು ಒಂದು 6 ತಿಂಗಳಾದ್ಮೇಲೆ ಫೋನ್ ಮಾಡಿದ್ರು, ನೀವು ಕೊಟ್ಟದ್ದು ಕೇಳಿ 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 ಅದು ಸೌದೋಗಿದೆ, ಹೊಸದ್ ಕೊಡಿ ಅಂತೇಳಿ.
ಅವಾಗ ಈಗಿನಂತೆ ಯೂಟ್ಯೂಬು ಮತ್ತೊಂದು ಯಾವುದೂ ಇರಲಿಲ್ಲ, ಮಾಮೂಲಿ ಕ್ಯಾಸೆಟ್ ಮಾತ್ರ ಇತ್ತು. ಅಂದ್ರೆ ಅವರ ಪ್ರವಚನಗಳು ಅಷ್ಟು ಪ್ರಭಾವಶಾಲಿಯಾದಂತಹ ರೀತಿಯಲ್ಲಿರ್ತಿತ್ತು, ಸರಳವಾಗಿರ್ತಿತ್ತು, ಸುಂದರವಾದಾಗಿರ್ತಿತ್ತು, ನೀತಿ ಬೋಧಕವಾಗಿರ್ತಿತ್ತು. ಮನುಷ್ಯ ಒಮ್ಮೆ ಕೇಳಿದ್ಮೇಲೆ ಇದು ಕೇಳಿದ್ರೆ ಸಾಕು ಅಂತ ಅನಿಸ್ತಿರ್ಲಿಲ್ಲ, ಮತ್ತೆ ಮತ್ತೆ ಕೇಳಬೇಕು ಅಂತ ಅನ್ನುವಷ್ಟು ಜನರ ಮನಸ್ಸಿನಲ್ಲಿ ಒಂದು ಆಸಕ್ತಿಯನ್ನ ಮೂಡಿಸುವಂತಹ ಪ್ರವಚನಗಳು ಪೂಜ್ಯ ಸಿದ್ದೇಶ್ವರ ಸ್ವಾಮಿಗಳದು. ಅದು ಪಂಡಿತರಿರಲಿ ಪಾಮರರಿರಲಿ, ಅದು ಎಷ್ಟೇ ಕಠಿಣವಾದಂಥ ಸಂಗತಿಗಳಿದ್ರು ಕೂಡ ಅದನ್ನ ಸುಲಭವಾಗಿ ಸರಳವಾಗಿ ಜನರ ಮನಸ್ಸಿಗೆ ಅರ್ಥವಾಗುವ ರೀತಿಯಲ್ಲಿ ಅದನ್ನ ತಿಳಿಯಪಡಿಸ್ತಾ ಇದ್ರು. ಅದು ಅಲ್ಲಮನ ವಚನ ಇರ್ಬೋದು, ಉಪನಿಷತ್ ಇರ್ಬೋದು, ಭಗವದ್ಗೀತೆ ಇರ್ಬೋದು. ಅದನ್ನ ಹೇಳಲಿಕ್ಕೆ ಶುರು ಮಾಡಿದಾಗ ಬಹಳ ಜನ ಕನಿಸ್ತಾ ಇದ್ದದ್ದೇನು ಅಂತಂದ್ರೆ, ಇದು ಇಷ್ಟು ಕಷ್ಟವಾಗಿದ್ದು ಅಂತ ಅಂದ್ಕೊಂಡಿದ್ವಿ, ಇಷ್ಟು ಸುಲಭವಾದದ್ದು ಅಂತ ಈಗಲೇ ಗೊತ್ತಾದದ್ದು ಅಂತ. ಅಷ್ಟು ಸರಳವಾಗಿ ಸುಲಭವಾಗಿ ಹೇಳುವಂತಹ ರೀತಿ ಸಿದ್ದೇಶ್ವರ ಸ್ವಾಮೀಜಿಯವರದು. ಅವರ ಬದುಕೇ ಒಂದು ಸೇವೆ, ಅದು ಅದೇ ಒಂದು ದೊಡ್ಡ ಸೇವೆ. ಅದು ಯಾವುದನ್ನೂ ನಿರೀಕ್ಷೆ ಮಾಡದೆ ಅದನ್ನ ಜನತೆಗೆ ಉಣಬಡಿಸಿದಂಥವರು ಪೂಜ್ಯ ಸಿದ್ದೇಶ್ವರ ಸ್ವಾಮಿಗಳು. ನಿಜವಾದ ಸೇವೆ ಅಂತನ್ನೋದು ಪ್ರತಿಫಲದ ಅಪೇಕ್ಷೆ ಇಲ್ಲದೆ ಯಾವುದು ಮಾಡ್ತಾರೋ ಅದು ನಿಜವಾದ ಸೇವೆ ಅಂತ ಅನ್ಸ್ಕೊಳ್ಳುತ್ತೆ. ಅವ್ರು ಅದಕ್ಕೆ ಅನೇಕ ಉದಾಹರಣೆಗಳನ್ನು ಕೊಡ್ತಿದ್ರು ಮತ್ತು ಸೇವೆ ಮಾಡೋರು ಬಹಳ ಪ್ರೋತ್ಸಾಹ ಮಾಡ್ತಿದ್ರು. ಒಬ್ಬ ಕಸ ಹೊಡೆಯವನನ್ನು ಕೂಡ ಏನ್ ಅದ್ಭುತವಾದ ಕೆಲಸ ಮಾಡ್ತಾನೆ ಅಂತಿದ್ರು ಅವರು. ನಿಮಗೂ ಗೊತ್ತಿದೆ ಅಲ್ಲ, ನೀವು ಸುಮ್ಮನೆ ಸಣ್ಣ ಕೆಲಸ ಮಾಡಿದ್ರೆ ಏನ್ ಅದ್ಭುತ ರೀ ನಿಮ್ಮದು ಅಂತ ಹೇಳೋರು ಅವರು. ಒಂದ್ಸರಿ ಅವ್ರು ಹಾಗೆ ಹೀಗೆ ಒಂದ್ ಕಡೆ ವಾಸ್ತವ್ಯ ಇದ್ದಾಗ ಬೆಳಿಗ್ಗೆ ವಾಯುವಿಹಾರಕ್ಕೆ ಹೋಗಿ ಬಂದಾಗ ಅಲ್ಲೊಬ್ಬರು ಬಂದು ಯಜಮಾನರು ನಮಸ್ಕಾರ ಮಾಡಿದ್ರು. ಅವ್ರನ್ನೊಬ್ರು ಪರಿಚಯ ಮಾಡಿಸಿದ್ರು, ಇವ್ರು ಇಂಥವ್ರು ಇಂಥ ಊರ್ನವರು, ಈ ಆಶ್ರಮದ್ದು ಇಲ್ಲಲ್ಲ, ಬೇರೆ ಕಡೆ ಆಶ್ರಮದವ್ರು ಉಳ್ಕೊಂಡಿದ್ರು, ಒಂದು ಕಸ ಕೂಡ ಇಲ್ದಂಗೆ ಸ್ವಚ್ಛ ಮಾಡಿ ಅದನ್ನ ಅದ್ಭುತವಾಗಿ ಇಟ್ಟಿದ್ದಾರೆ ನೋಡಿ ಅಂತಂದ್ರು. ಅದು ಸೇವೆ ಮಾಡೋರ್ ಬಗ್ಗೆ ಮನುಷ್ಯ ವ್ಯಕ್ತಪಡಿಸ್ಬೇಕಾದಂತಹ ಆತ್ಮಪೂರ್ವಕವಾದಂತಹ ಪ್ರೀತಿ. ಆ ಸ್ವಾಮೀಜಿಯವರ ಹೇಳೋ ಮಾತುಗಳಲ್ಲೇ ಎಲ್ಲ ಅನಿಸ್ತಾ ಇತ್ತು, ನಾವು ಕೆಲಸ ಮಾಡ್ಬೇಕು, ಇನ್ನೂ ಮಾಡ್ಬೇಕು ಮಾಡ್ಬೇಕು ಅಂತನ್ನುವಂತಹ ಒಂದು ಮನಸ್ಸಿನ ಮೇಲೆ ಪ್ರಭಾವವನ್ನು ಬೀರ್ತಾ ಇದ್ದಂತಹ ಅದ್ಭುತವಾದ ಶಕ್ತಿ ಸಿದ್ದೇಶ್ವರ ಸ್ವಾಮೀಜಿಯವರಲ್ಲಿತ್ತು.
ಸೇವೆ ಅಂತನ್ನೋದು ಅದು ಹೃದಯಪೂರ್ವಕವಾಗಿ ಬರಬೇಕಾದಂತಹದ್ದು. ನಾವು ಕೊಡುವಂಥದ್ದು ಇರುತ್ತೆ, ಕೊಡೋದ್ರಲ್ಲೆಲ್ಲ ನಮ್ಮದೇ ಇರುತ್ತೆ. ಕೊಟ್ಟ ಮೇಲೆ ಇದು ನಾನು ಕೊಟ್ಟೆ, ನಾನು ಮಾಡದ್ದು ಅಂತ ಹೇಳುತ್ತೆ. ಒಮ್ಮೆ ಮೌಂಟ್ ಆಬುಗೆ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ವಿ. ಬಹಳ ಜನ ಅಲ್ಲಿ ಬಿಲ್ವಾರ ಟೆಂಪಲ್ ಅಂತಿದೆ, ಪೂರ್ತಿ ಅಮೃತ್ ಸಂಗಮರ ಶಿಲೆನಲ್ಲೇ, ಅಮೃತ ಶಿಲೆನಲ್ಲೇ ಮಾಡಿರುವಂತಹ ಅದ್ಭುತವಾದಂತಹ ಕಟ್ಟಡ ಅದು. ಆ ದೇವಸ್ಥಾನದಲ್ಲಿ ಅನೇಕ ವಿನ್ಯಾಸಗಳಿದೆ, ಅನೇಕ ಕಂಬಗಳಿದೆ. ಆದ್ರೆ ಒಂದಲ್ಲಿರುವಂತಹ ಒಂದು ಶಿಲ್ಪಕಲೆ ಇನ್ನೊಂದು ಕಂಬದಲ್ಲಿ ಇನ್ನೊಂದು ಎಲ್ಲೂ ಕಾಣ್ಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ವಿಭಿನ್ನವಾದ ರೀತಿಯಲ್ಲಿ ಮಾಡಿದೆ. ಅಲ್ಲಿಗೆ ಒಂದ್ಸರಿ ಬೆಳಿಗ್ಗೆನೆ ವಾಯುವಿಹಾರಕ್ಕೆ ಹೋದಾಗ ಬೆಳಿಗ್ಗೆ 6 ಗಂಟೆ ಹಂಗೆ ಅಲ್ಲಿ ಹೋಗಿದ್ವಿ, ಆಗ್ತಾನೆ ಬೆಳಕಾಗಿತ್ತು. ಅದೆಲ್ಲ ನೋಡಿ ಬಂದ್ಮೇಲೆ ಸುತ್ತ ನೋಡಿದ್ಮೇಲೆ ಗರ್ಭಗುಡಿಗೆ ಹೋದಾಗ ಅದೊಂದು ಟ್ಯೂಬ್ ಲೈಟ್ ಹಾಕಿತ್ತು. ಆ ಇಡೀ ದೇವಸ್ಥಾನ ಸುತ್ತ ಬಂದ್ಮೇಲೆ ಅದು ಯಾರು ಕಟ್ಸಿದ್ರು, ಯಾವಾಗ ಕಟ್ಸಿದ್ರು ಏನೂ ದಾಖಲೆ ಇರಲಿಲ್ಲ, ಅಲ್ಲಿ ಕಲ್ಲುಗಳಿರ್ಲಿಲ್ಲ. ಆದ್ರೆ ಟ್ಯೂಬ್ ಲೈಟ್ ಮೇಲಿತ್ತು ಸೇವಾರ್ಥ ಅಂತೇಳಿ. ಸ್ವಾಮೀಜಿಯವ್ರು ಹೇಳಿದ್ರು, ದೇವಸ್ಥಾನ ಕಟ್ಟಿಸ್ತವನ ಹೆಸರೆಲ್ಲಿಲ್ಲ, ಟ್ಯೂಬ್ ಲೈಟ್ ಹಾಕ್ದವನ ಹೆಸರು ಬಂದವ್ರಿಗೆಲ್ಲ ಕಾಣುತ್ತೆ ಅಂತೇಳಿ. ಟ್ಯೂಬ್ ಲೈಟ್ ಹಾಕೋದು ಸೇವಾರ್ಥ ಅಲ್ಲ, ಹೆಸರಿಲ್ಲದೆ ಮಾಡ್ತಾರಲ್ಲ ಅದು ನಿಜವಾದ ಸೇವೆ ಅಂತ. ಮಾಡುವಂತಿರಬೇಕು, ಮಾಡದಂತಿರಬೇಕು. ಮಾಡುವ ಮಾಟದಲ್ಲಿ ನಿಮ್ಗೆ ಗೊತ್ತಿದೆ, ಬಸವಣ್ಣ ಹೇಳಿದಲ್ಲ, ತಾನಿಲ್ಲದಂತಿರಬೇಕು, ಅದು ನಿಜವಾದ ಸೇವೆ ಅಂತನ್ನುವಂತಹದ್ದು. ಅವ್ರು ಹೇಳ್ತಿದ್ದ ಒಂದು ಉದಾಹರಣೆಯನ್ನು ಕೊಡಬೇಕು. ಯುರೋಪ್ ದೇಶದಲ್ಲಿ ಸ್ವಾಮೀಜಿಯವರು ಹೇಳಿದ್ದು, ಬಿಟೋವನ್ ಅಂತ ಒಬ್ಬ ದೊಡ್ಡ ಸಂಗೀತಗಾರ ಇದ್ದ. ಈಗ ನೀವು ಅನೇಕ ಜಗತ್ತಿನಲ್ಲಿ ಸಂಗೀತಗಾರರು ಕೇಳ್ತಿರಲ್ಲ, ಆ ರೀತಿ ಆ ದಿನಮಾನದಲ್ಲಿ ಆತ ದೊಡ್ಡ ಸಂಗೀತಗಾರ. ಅವನ ಸಂಗೀತ ಕೇಳೋದು ಅಂತಂದ್ರೆ ಅವನ ಇನ್ಸ್ಟ್ರುಮೆಂಟಲಿಸ್ಟ್, ಪಕ್ಕವಾದ್ಯ ಇದು. ಬಹಳ ಜನ ಆಸಕ್ತಿ ಪಡ್ತಿದ್ರು. ಅವನ ಸಂಗೀತ ಕೇಳಲಿಕ್ಕೋಸ್ಕರ ಎಷ್ಟೋ ಜನ ಮುಗಿ ಬೀಳ್ತಾ ಇದ್ರು. ಅವನು ಬಹಳ ಪ್ರಸಿದ್ಧವಾದಂಥವನು. ಅವನು ನೋಡೋದೇ ಕಷ್ಟ, ಮಾತನಾಡ್ಸೋದೇ ಕಷ್ಟ ಅನ್ನುವಷ್ಟು ಇದ್ದವನು. ಆತ ಇದು ಹಳ್ಳಿನಲ್ಲಿದ್ದವನು. ಹಳ್ಳಿಯ ಪಕ್ಕದ ಹಳ್ಳಿನಲ್ಲಿ ಒಬ್ಬ ಅಜ್ಜಿ ಮತ್ತು ಮೊಮ್ಮಗ ಇದ್ರು. ಆ ಮಗುವಿನ ತಂದೆ ತಾಯಿ ಇಬ್ಬರು ಇರ್ಲಿಲ್ಲ. ಅಜ್ಜಿ ಇದ್ಲು, ಅಜ್ಜಿ ಸಾಕ್ತಾ ಇದ್ಲು. ಬಹಳ ಬಡತನದ ಕುಟುಂಬ, ಊಟ ತಿಂಡಿ ಮಾಡ್ಲಿಕ್ಕೂ ಕಷ್ಟ ಇದ್ದದ್ದು. ಆ ಹೆಣ್ಣು ಮಗಳು ಕೂಲಿ ಮಾಡಿ ಮೊಮ್ಮಗನ ಬೆಳೆಸ್ಬೇಕು ಅಂತ ಕಷ್ಟಪಡ್ತಾ ಇದ್ಲು. ಆಗ ಮಗುವಿಗೆ ಕಾಯಿಲೆ ಬಂತು.
ಡಾಕ್ಟರ್ ಎಲ್ಲ ರೀತಿಯ ಔಷಧಿ ಕೊಟ್ಟರು. ಆ ತಾಯಿ ಮಜ್ಜಿಗೆ ಹೇಳಿದ್ರು, ನಿಮ್ಮ ಮೊಮ್ಮಗ ಬಹಳ ದಿವಸ ಬದುಕೋದಿಲ್ಲ, ಅದರಿಂದ ಅವನೇನು ಇಷ್ಟಪಡ್ತಾನೆ ಅದು ಕೊಟ್ಬಿಡಿ, ಮಾಡ್ಬಿಡಿ ನೀವು ಅಂತ ಹೇಳಿದ್ರು. ಒಂದ್ ದಿವಸ ಅಜ್ಜಿ ಹೆಚ್ಚು ದಿವಸ ಬದುಕೋದಿಲ್ಲ ಅಂತೇಳಿ ಅದನ್ನ ಅವನಿಗೆ ಏನು ಹೇಳಲಿಲ್ಲ. ಅವನಿಗೆ ಅನ್ನೋ ಭಾಳ ನೀನು ಏನು ಇಷ್ಟಪಡ್ತೀಯಪ್ಪ ಹಾಗೆ ಅಂತ ಕೇಳಿದ್ಲು. ಅವನು ಆಘಾತಕಾರಿಯಾದಂಥ ಒಂದು ಇಷ್ಟ ವ್ಯಕ್ತಪಡಿಸ್ದ, ನನಗೆ ಬೇರೆ ಏನು ಬೇಡ, ಆ ಬಿಟೋವನ್ ಸಂಗೀತಗಾರ ಇದ್ದಾನಲ್ಲ ಅವನು ಕರ್ಕೊಂಬಂದು ಸಂಗೀತ ಮಾಡಿಸ್ಬೇಕು ಇಲ್ಲಿ ಅಂತ ಕೇಳ್ದ. ಅಜ್ಜಿ ಹೇಳುದು ಯಾವ್ದು ಆಗೋದಿಲ್ವೋ ಅದು ಹೇಳ್ತಾ ಇದ್ದಾನಲ್ಲ ಅಂತೇಳಿ ಕಣ್ಣಲ್ಲಿ ನೀರು ಬಂತು. ಆದರೆ ತಾನಾಗೆ ಕೇಳಿದ್ದೀನಿ, ಮೊಮ್ಮಗ ಹೇಳಿದಾನೆ, ಈಗ ಮಾಡ್ತೀನಿ ಅನ್ನೋವಾಗಿಲ್ಲ, ಮಾಡಲ್ಲ ಅಂತ ಹೇಳುವಾಗಿಲ್ಲ ಅಂತೇಳಿ ಆಯ್ತಪ್ಪ ಪ್ರಯತ್ನ ಪಡ್ತೀನಿ ಅಂತಂದ್ಲು. ರಾತ್ರಿ ಅದು ಇನ್ನೂ ಕತ್ಲಾಗಿತ್ತು. ಆಗ ಓಡೋಡಿ ಬಿಟ್ಟು ಅವನ ಮನೆಗೆ ಬಂದ್ಲು, ಬಾಗಿಲು ಕುಟ್ಟಿದ್ಲು. ಅವನ್ ಬಾಗಿಲು ತೆಗೆದ, ಒಬ್ಬನೇ ಇದ್ದ. ಅಜ್ಜಿಯನ್ನು ನೋಡಿ ಕೇಳ್ದ ಏನು ಅಂತ. ಅವಳು ಈ ಥರ ಕೇಳಬಾರ್ದದ್ದನ್ನ ಕೇಳಲಿಕ್ಕೆ ಬಂದಿದ್ದೀನಿ, ನನ್ನ ಮೊಮ್ಮಗನ ಸ್ಥಿತಿ ಈ ಥರ ಇದೆ, ಮಗು ಚಿಕ್ಕ ವಯಸ್ಸು, ಸಂಗೀತ ಕೇಳಬೇಕು ಅಂತ ಇಷ್ಟಪಟ್ಟಿದ್ದಾನೆ, ಆಗೋದಿಲ್ಲ ಅಂತ ನನಗೆ ಗೊತ್ತಿದೆ, ಆದ್ರೂ ನಾನು ಪ್ರಯತ್ನವಾಗಿ ಕೇಳಲಿಕ್ಕೆ ಬರ್ತೀನಿ ಅಂತ. ಅವನೊಂದು ನಿಮಿಷ ಅಜ್ಜಿ ನೋಡ್ದ, ಅವನು ಒಂದೇ ನಿಮಿಷ ಅಂತ ಹೇಳ್ದ. ಅವನ ವಾದ್ಯ ತೆಗೆದುಕೊಂಡ, ನಡಿ ಅಂತಂದ. ಅಲ್ಲಿ ಮೊಮ್ಮಗನ ಮನೆಗೆ ಬಂದ, ಹಾಸಿಗೆ ಮೇಲೆ ಮಲಗಿದ್ದ ಅವನು. ಇವನು ಕೂತ್ಕೊಂಡ, ಸಂಗೀತ ನುಡಿಸ್ತಾ. ಮಗು ಆನಂದ ಪಡ್ತಾ ಇತ್ತು, ಸಂತೋಷ ಪಡ್ತಾ ಇತ್ತು, ಮುಖದಲ್ಲಿ ಮಂದಹಾಸ ಇತ್ತು, ಕಣ್ಣಿನಲ್ಲಿ ಆನಂದ ಬಾಷ್ಪ ಬರ್ತಾ ಇತ್ತು. ಅವನು ನಿಲ್ಲಿಸಿ, ಯಾರು ಬಿಟ್ಟವನ್ ಬಂದಿದ್ನಲ್ಲ ಅವನ ಕಣ್ಣಲ್ಲಿ ನೀರು ಬರ್ಲಿಕ್ಕೆ ಶುರುವಾಯ್ತು. ಅವನು ಹೇಳ್ದ, ಇವತ್ತು ನನ್ನ ಜನ್ಮ ಸಾರ್ಥಕ ಆಯ್ತು ಅಂತ. ನೀವು ದೊಡ್ಡ ಮನ್ಸು ಮಾಡಿ ಬಂದ್ರಿ, ನಿಮ್ಗೆ ಸಾರ್ಥಕ ಆಯ್ತು ಅಂತ ಯಾಕಂತೀರಿ ಅಂತ ಕೇಳದಲ್ಲಿ ಅಜ್ಜಿ. ನಿಜವಾಗಿ ನನ್ನ ಸಂಗೀತ ಕೇಳಬೇಕು ಅಂತ ಒಬ್ಬ ಬಾಲಕನ ಮುಂದೆ ಸಂಗೀತ ನುಡ್ಸೋದ್ನಲ್ಲ, ಇದಕ್ಕಿಂತ ನನ್ನ ಜೀವನದಲ್ಲಿ ದೊಡ್ಡ ಸಂಗೀತ ಯಾವುದೂ ಇಲ್ಲ ಅಂತ. ಇದು ನಿಜವಾದ ಸೇವೆ ಅಂತನ್ನುವಂತಹದ್ದು. ಯಾವುದೇ ಅಪೇಕ್ಷೆ ಇಲ್ಲದೆ ಯಾರು ಯಾವುದನ್ನ ಅಪೇಕ್ಷೆ ಮಾಡ್ತಾರೋ, ನಮ್ಮಿಂದ ಏನನ್ನ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೋ ಅದನ್ನ ಕೊಡುವಂತಹದ್ದು ನಿಜವಾದ ಸೇವೆ ಅಂತಕ್ಕಂತಹದ್ದು. ಅಂತಹ ಸೇವಾ ಭಾವನೆ ಮೂಡಬೇಕು ಅಂತ ಅನ್ನೋದನ್ನ ಸಿದ್ದೇಶ್ವರ ಮಹಾಸ್ವಾಮೀಜಿಯವರು ಸಾಕಷ್ಟು ಸವಿಸ್ತಾರವಾಗಿ ಎಲ್ರಿಗೂ ಕೂಡ ತಿಳಿಸ್ಕೊಟ್ಟಿರ್ತಕ್ಕಂತಹದ್ದು ನಮಗೆಲ್ಲ ಗೊತ್ತಿರೋದು. 7:30 ಕಾರ್ಯಕ್ರಮ ಮುಗಿಸ್ಬೇಕು ಅಂತ ಹೇಳಿದ್ದಾರೆ. ಅದರಿಂದ ಹೆಚ್ಚು ಮಾತಾಡುವ ಪ್ರಯತ್ನವನ್ನು ಮಾಡದೆ ಅಂತಹ ಪೂಜ್ಯರನ್ನ ನೆನಪು ಮಾಡ್ಕೊಳ್ಳೋದು ಅಂತಂದ್ರೆ ನೆನಪು ಮಾಡ್ಕೊಂಡವರ ಪುಣ್ಯ ವಿಶೇಷ ಅಂತ ಭಾವಿಸ್ಬೇಕು. ಇಲ್ಲಿರೋರ್ದೆಲ್ಲ ಪುಣ್ಯ ವಿಶೇಷ ಏನು ಅಂತಂದ್ರೆ, ಅವ್ರು ನೋಡೋ ಅವಕಾಶ ಸಿಕ್ಕಿತ್ತಲ್ಲ, ಅವ್ರ ದರ್ಶನ ಮಾಡೋ ಅವಕಾಶ ಸಿಕ್ಕಿತ್ತಲ್ಲ, ಅದೇ ಯಾವುದೋ ಜನ್ಮದ ಒಂದು ಪುಣ್ಯ ಅಂತ ಭಾವಿಸ್ಬೇಕು ಅಂತ ಒಬ್ಬ ಮಹಾಸಂತರು. ಬಿಜಾಪುರ ಜನ ಬಹಳ ಪುಣ್ಯವಂತರು. ಯಾತಕ್ಕೆ ಅಂತಂದ್ರೆ ಸಿದ್ದೇಶ್ವರ ಸ್ವಾಮಿಯವರ ಹೆಸರು ಎಷ್ಟು ದಿವಸ ಇರುತ್ತೋ ಅಷ್ಟು ದಿವಸ ಹೆಸರು ಜೊತೆಗೆ ಬಿಜಾಪುರವು ಕೂಡ ತಳಕಾಕೊಂಡಿರುತ್ತೆ. ಸಿದ್ದೇಶ್ವರ ಸ್ವಾಮಿಯವರು ಎಲ್ಲಿಯವರು ಅಂದ್ರೆ ಜ್ಞಾನಯೋಗ ಆಶ್ರಮದವರು. ಎಲ್ಲಿ ಜ್ಞಾನಾಶ್ರಮ ಅಂದ್ರೆ ಬಿಜಾಪುರ ಅನ್ನೋದು ಈ ಭಾಗದ ಜನರ ಒಂದು ಸೌಭಾಗ್ಯ ಅದು. ಇಂತಹ ಕಾರ್ಯಕ್ರಮದಲ್ಲಿ ವಿನೂತನವಾಗಿ ಕಳೆದ ತಿಂಗಳಿಂದ ಗ್ರಾಮಾಂತರ ಪ್ರದೇಶಗಳಲ್ಲಿ ಇಲ್ಲಿ ಅವರೆಲ್ಲ ಶಿಷ್ಯ ಪ್ರಶಿಷ್ಯರು ಕೂಡ ಪ್ರವಚನ ಸುಧೆಯನ್ನು ಹರಿಸಿ ಸಿದ್ದೇಶ್ವರ ಸ್ವಾಮೀಜಿಯವರ ಪರಂಪರೆಯನ್ನ ಮುಂದುವರಿಸುವಂತ ಒಂದು ಮಹಾಮಣಿಪದಲ್ಲಿ ಬಸಲಿಂಗ ಸ್ವಾಮೀಜಿಯವರು, ಹರ್ಷಾನಂದ ಸ್ವಾಮೀಜಿಯವರೆಲ್ಲರ ಮಾರ್ಗದರ್ಶನದಲ್ಲಿ ಅದನ್ನು ಮುನ್ನಡೆಸ್ಕೊಂಡು ಬಂದಿದ್ದಾರೆ. ಇವತ್ತಿನ ಕಾರ್ಯಕ್ರಮಕ್ಕೆ ನಮ್ಮ ಜಯೇಂದ್ರಪುರಿ ಸ್ವಾಮೀಜಿಯವರು ಬೆಂಗಳೂರಿನಿಂದ ಆಗಮಿಸಿದ್ದಾರೆ. ತಿರುಚಿ ಸ್ವಾಮೀಜಿಯವರು ಮಹಾ ದೊಡ್ಡ ಸಂತರು, ಅವರ ಗುರುಗಳು, ಮಹಾ ದೈವ ಭಕ್ತರು, ದೇವರನ್ನೇ ತಾಯಿಯನ್ನೇ ಒಲಿಸ್ಕೊಂಡಿರೋರು ಅಂತ ಜನ ಅವ್ರನ್ನ ಅಷ್ಟು ಶ್ರದ್ಧಾ ಭಕ್ತಿಗಳಿಂದ ಕಾಣ್ತಿದ್ದಂಥವ್ರು ತಿರುಚಿ ಸ್ವಾಮಿಗಳವರು. ಅವರ ಪರಂಪರೆಯನ್ನು ಮುಂದುವರಿಸಿಕೊಂಡು ಬಂದಿರುವಂಥವ್ರು ಜಯೇಂದ್ರಪುರಿ ಸ್ವಾಮೀಜಿಯವರು. ಅವ್ರಿಗೆ ಹತ್ತಾರು ಭಾಷೆ ಬರುತ್ತೆ. ಅವ್ರಿಗೆ ಇಲ್ಲಿ ಅಷ್ಟು ಭಾಷೆ ಮಾತನಾಡೋರಿದ್ರೆ ಅಷ್ಟು ಭಾಷೆಯಲ್ಲೂ ಮಾತನಾಡ್ತಾನೆ ಇದ್ರು ಅವರು. ಇಲ್ಲಿ ಬರೋದು ಮೂರ್ನಾಲ್ಕು ಭಾಷೆ ಅಂತ ಅಷ್ಟಕ್ಕೆ ಮಾತ್ರ ಸೀಮಿತಗೊಳಿಸಿದ್ದಾರೆ. ಬಹಳ ಸಾತ್ವಿಕರು, ತುಂಬ ಹೃದಯ ತುಂಬಿ ಪ್ರೀತಿ ಬಾಂಧವ್ಯವನ್ನು ಹರಿಸುವಂತಹ ಜಯೇಂದ್ರಪುರಿ ಸ್ವಾಮೀಜಿಯವರು ಬಂದಿದ್ದಾರೆ. ಹಾಗೆ ಮೂಡುಬಿದಿರೆಯ ನಮ್ಮ ಭಟ್ಟಾರಕ ಸ್ವಾಮೀಜಿಯವರು ಬಂದು ಕಾರ್ಯನಿಮಿತ್ತ ಈ ಕಾರ್ಯಕ್ರಮಕ್ಕೋಸ್ಕರನೇ ಬಂದು ಈಗ ಮತ್ತೆ 12 ಗಂಟೆ ಪ್ರಯಾಣ ಮಾಡಿ ಮೂಡುಬಿದಿರೆಗೆ ವಾಪಸ್ ಹೋದ್ರು ಅವರು. ಸಿದ್ದೇಶ್ವರ ಸ್ವಾಮೀಜಿ ಮೇಲೆ ಅಷ್ಟೊಂದು ಅವರಿಗೆ ಅಪಾರವಾದಂತಹ ಅಭಿಮಾನ. ನಮ್ಮ ಸೇಣಮ್ಮವರು, ನಮ್ಮ ಮೂಡುಬಿದಿರೆ ಸ್ವಾಮೀಜಿ ಹೇಳಿದ್ರಲ್ಲ, ಅವ್ರ ಅಪ್ಪಿತಪ್ಪಿ ಹೇಳಿದ್ರಲ್ಲ, ಇದಾಗ್ಬಿಟ್ಟಿದ್ದಾರೆ ಅವರು, ಸನ್ಯಾಸಿ ಆಗ್ಬೇಕಾಗಿತ್ತು ಅಂತ. ಅವ್ರ ಸನ್ಯಾಸಿನೇ, ಮನಸ್ಸಿನಲ್ಲಿ ಅವ್ರ ಸನ್ಯಾಸಿ. ಅದು ಸತಿಯ ಕಂಡು ರತಿಯಾದ ಬಸವಣ್ಣ ಅಂತ ಹೇಳಿ. ಹಾಗೆ ಲೌಕಿಕದಲ್ಲಿ ಗೃಹಸ್ಥರು, ಮನಸ್ಸಿನಲ್ಲಿ ಕಾರ್ಯದಲ್ಲಿ ನಿಜವಾದ ಸಂತರು ಅವರು. ಈಗ ಅವರು ಮುಂದಿನ ತಿಂಗಳು, ಈ ಜನವರಿ ಇವತ್ತು ಮುಗೀತಲ್ಲ, ನಾಳೆ ಹೊಸ ವರ್ಷ ಶುರುವಾಗುತ್ತೆ. ಕಲಬುರಗಿಯಲ್ಲಿ ಸೇಡಂನಲ್ಲಿ ಭಾರತೀಯ ಸಂಸ್ಕೃತಿಯನ್ನ ಅದ್ಧೂರಿಯಾಗಿ ಆಚರಿಸ್ತಾ ಇದ್ದಾರೆ. ಸುಮಾರು 600 ಎಕರೆ ವಿಸ್ತೀರ್ಣದಲ್ಲಿ ಪ್ರದರ್ಶನಗಳೆಲ್ಲ ಇರುತ್ತೆ. ಸಿದ್ದೇಶ್ವರ ಸ್ವಾಮೀಜಿಯವರಿಗೆ ಬಹಳ ಪ್ರಿಯವಾಗಿದ್ದದ್ದು ಭಾರತೀಯ ಸಂಸ್ಕೃತಿ ಉತ್ಸವ ಅದು. ಸೇಡಂ ಅವರು ಪೂಜ್ಯರ ಬಗ್ಗೆ ಹೇಗೆ ಅಂತಂದ್ರೆ, ಯಾವುದೇ ಕೆಲಸವನ್ನು ಸ್ವಾಮೀಜಿಯವರ ಗಮನಕ್ಕೆ ತರದೆ ಅವರ ಒಪ್ಪಿಗೆ ಇಲ್ಲದೆ ಯಾವ ಕೆಲಸ ಕೂಡ ಅವರು ಮಾಡ್ತಿರ್ಲಿಲ್ಲ. ಅವರ ಒಂದು ಸದಾಶಯದಂತೆ ಅದನ್ನು ಮಾಡ್ತಾ ಇದ್ದಾರೆ. ನೀವೆಲ್ಲರೂ ಅದರಲ್ಲಿ ಭಾಗವಹಿಸಬಹುದಾಗಿದೆ. ಹಾಗೆ ನಮ್ಮ ಸತ್ಯಜಿತ್ ಅವರು, ಶಿವಾನಂದ್ ಪಾಟೀಲರ ಸುಪುತ್ರರು, ನೋಡಿ, ಒಬ್ಬ ಬಿಜಾಪುರದ ಒಬ್ಬ ಯುವಕರು ಸಿದ್ದೇಶ್ವರ ಸ್ವಾಮೀಜಿಯವರ ಪ್ರಭಾವದಿಂದ ಹೇಗೆ ಆಧ್ಯಾತ್ಮಿಕವಾಗಿ ಚಿಂತನೆಯನ್ನು ಮಾಡಬಹುದು ಅಂತ ಅನ್ನೋದಕ್ಕೆ ಉದಾಹರಣೆ ಯಾರು ಅಂದ್ರೆ ನಿಮ್ಮೂರಿನ ಸತ್ಯಜಿತ್ ಅವರು. ಅವರು ಎಷ್ಟು ಒಳ್ಳೆಯ ಮಾತನ್ನ ಇಲ್ಲಿ ತಿಳಿಸಿದ್ದಾರೆ, ಅದರಲ್ಲಿ ಆಲೋಚನೆ ಮಾಡಿದ್ದಾರೆ ಅನ್ನೋದನ್ನ ಗಮನಿಸಿದಿರಿ. ಇಲ್ಲೆಲ್ಲ ಕಾರ್ಯಕ್ರಮಗಳು ಮತ್ತು ನಾಳೆ ನಾಡಿದ್ದು ಇಲ್ಲಿ ವಿಶೇಷವಾದಂತಹ ಕಾರ್ಯಕ್ರಮಗಳು ನಡೀತಾ ಇದೆ. ಪೂಜ್ಯರಿಗೆ ಜ್ಯೋತಿ ನಮನವನ್ನು ಸಲ್ಲಿಸುವ ಕಾರ್ಯಕ್ರಮ ನಾಳೆ ಇದೆ ಮತ್ತು ನಾಡಿದ್ದು ಮುಂಜಾನೆ ಜಪಯೋಗ ಇತ್ಯಾದಿ ವಿಶೇಷ ಕಾರ್ಯಕ್ರಮಗಳಿದೆ. ಮತ್ತು ಡಿಸೆಂಬರ್ ಕೊನೆ, ನಾಳೆ ಜನವರಿ 1. ನಾವು ಇದೇ ಸಂದರ್ಭದಲ್ಲಿ ಕಳೆದೊಂದು 2-3 ವರ್ಷದ ಹಿಂದೆ ಇಲ್ಲಿ ಅಥಣಿನಲ್ಲಿ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ವಿ. ಮಾತಾಡಿದವರೆಲ್ಲ ಹೇಳಿದ್ರು, ನಿಮಗೆ ಮುಂಚಿತವಾಗಿ ಹೊಸ ವರ್ಷದ ಶುಭಾಶಯಗಳು ಶುಭಾಶಯಗಳು ಅಂತೆಲ್ಲ ಹೇಳೋದುಂಟಲ್ಲ. ಈಗ 12 ಗಂಟೆ ಆದ ನೀವೆಲ್ಲ ಶುರು ಮಾಡ್ತೀರಿ, ಪುನಃ ನಾಳೆ ಪೂರ್ತಿ ಅದೇ ಆಗತ್ತೆ ಹೊಸ ವರ್ಷ ಶುಭಾಶಯಗಳು. ಕೊನೆಗೆ ಅವ್ರು ಮಾತನಾಡ್ತಾ ಹೇಳಿದ್ರು, ನಮ್ಗೆ ಹೊಸ ವರ್ಷ ಯಾವುದು ಹಳೆ ವರ್ಷ ಯಾವುದು ಗೊತ್ತಿಲ್ಲ, ಅದೇ ಸೂರ್ಯ ಅದೇ ಚಂದ್ರ ಅದೇ ಭೂಮಿ. ಅದರಿಂದ ನಿತ್ಯ ನಿತ್ಯ ಶಿವರಾತ್ರಿ ಅಂತಲ್ಲ, ಹಾಗೆ ಯಾರು ಜಾಗೃತರಾಗಿರ್ತಾರೆ ಅವ್ರಿಗೆ ನಿತ್ಯ ನಿತ್ಯ ಹೊಸ ವರ್ಷ ಅಂತ ಅನ್ನೋ ಮಾತನ್ನ ಹೇಳಿದ್ರು. ಅಂತ ಶುಭಾಶಯವನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಪೂಜ್ಯರ ಸ್ಮರಣೆ ನಿರಂತರವಾಗಿ ಎಲ್ಲರಲ್ಲೂ ಇರಲಿ, ಅವರ ಮಾತುಗಳು ಜನರ ಮನಸ್ಸಿನಲ್ಲಿ ಹೃದಯದಲ್ಲಿ ನಿರಂತರವಾಗಿ ಸನ್ಮಾರ್ಗದಲ್ಲಿ ನಡೀಲಿಕ್ಕೆ ಒಂದು ಚೈತನ್ಯವನ್ನ ಪ್ರೇರಣೆಯನ್ನ ನೀಡ್ತಾ ಇರಲಿ ಅಂತ ಆಶಯವನ್ನು ವ್ಯಕ್ತ ಮಾಡಿ, ಈ ಕಾರ್ಯಕ್ರಮವನ್ನು ಆಯೋಜಿಸಿರ್ತಕ್ಕಂಥ ಆಶ್ರಮದ ಸಮಸ್ತ ಗುರುವೃಂದದವರು, ಭಕ್ತಾದಿಗಳು, ಸಾರ್ವಜನಿಕರು ಎಲ್ಲರನ್ನೂ ಕೂಡ ಅಭಿನಂದಿಸಿ ಭಗವಂತನ ಕೃಪೆ ಸದಾಕಾಲ ಎಲ್ರಿಗೂ ಇರ್ಲಿ ಅಂತ ಹರಿಸಿ ನಾಲ್ಕು ಮಾತು ವಿರಾಮ.